Hello friends, welcome back to my channel. ನಾನು ನಿರ್ಮಲಾ. ಇವತ್ತು ವ್ಲಾಗು ಗಣೇಶನ ಹಬ್ಬದ್ದು ಪ್ರಿಪ್ರೇಷನ್ಸ್ ಹೇಗಿತ್ತು ಮತ್ತು ಹಬ್ಬಕ್ಕೆ ಏನೇನು ಮಾಡಿದ್ವಿ, ಏನೆಲ್ಲ ಪೂಜೆ ಮತ್ತು ಹೇಗೆ welcome ಮಾಡಿದ್ವಿ ಅದೆಲ್ಲ ನೋಡೋಣ. ಫಸ್ಟಿಗೆ ನಾನು ಇವತ್ತು ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಮನೇಲಿ ಪೂಜೆ ಮುಗಿಸ್ಕೊಂಡೆ. ಸಾರಿ, ನಂಗೆ ನೆಗಡಿ ಆಗಿದೆ, ಕೋಲ್ಡ್ ಆಗಿದೆ. ಓಕೆ, ನೆಕ್ಸ್ಟು ಪೂಜೆ ಎಲ್ಲ ಮನೆ ಒಳಗೆಲ್ಲ ಪೂಜೆ ಮುಗಿಸ್ಕೊಂಡು ಗೌರಿನ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ನಾವು ಬೆಂಗಳೂರು ಸೈಡೆಲ್ಲ ನಿನ್ನೆನೇ ಪೂಜೆ ಮಾಡಿದ್ದಾರೆ ಗೌರಿನ. ಇವತ್ತು ಗಣೇಶನ ತರ್ತಾರೆ. ಬಟ್ ನಮ್ಮ ಕಡೆ ಎಲ್ಲ ಒಂದೇ ದಿನ ಗೌರಿ ಗಣೇಶನ ಕೂರಿಸ್ತೀವಿ. ಸೊ ಹಾಗಾಗಿ ನಾನು ಗೌರಿನ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿಕೊಂಡು ನೆಕ್ಸ್ಟು ಗಣೇಶನ ತರಕ್ಕೆ ಹೋಗಿದ್ದಾರೆ ನಮ್ಮ ಹಸ್ಬೆಂಡೆಲ್ಲ. ಸೊ ಅವರು ಬಂದಮೇಲೆ ಇಬ್ಬರಿಗೂ ಪೂಜೆ ಮಾಡ್ತೀವಿ. ಸೊ ಈಗ ನಾನು ಗೌರಿನ ರೆಡಿ ಮಾಡಿಕೊಂಡು ಹೋಗ್ತೀನಿ. ಸ್ಟೇಜೆಲ್ಲ ಡೆಕೋರೇಷನ್ ಮಾಡಿದ್ದೀವಿ, ಸೊ ಅಲ್ಲಿ ಕೂರಿಸ್ತೀವಿ. ಸೊ ಈ ದೇವ್ರ ಮನೆಯಲ್ಲಿ ಗೌರಿನ ರೆಡಿ ಮಾಡ್ತಾಯಿದ್ದೀನಿ ನಾನು. ನೋಡಿ, ರೆಡಿಯಾಗಿದ್ದಾಳೆ ಗೌರಿ. ಇದಾದಮೇಲೆ ಮತ್ತೆ ಆಮೇಲೆ ಡೆಕೋರೇಷನ್ ಮಾಡೋಣ ಅಂಥೇಳಿ ಗೌರಿಗೆ. ಸೊ ಇದಿಷ್ಟು ಪೂಜೆದೆಲ್ಲ ಮಾಡಿಟ್ಕೊಂಡೆ. ನೆಕ್ಸ್ಟ್ ನಾನು ಮೋದಕ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ 21 ಎಲೆ ಉದ್ಕೊಂಡಿದ್ದೀನಿ. ಅದಕ್ಕೆ ಕೊಬ್ಬರಿ ಮತ್ತು ಬೆಲ್ಲದ ಮಿಶ್ರಣ ಮಾಡಿಕೊಂಡು ಮೋದಕ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಅಷ್ಟೊತ್ತಿಗೆ ನಮ್ಮ ಮನೆಯವರು ಗಣೇಶನ ತೊಗೊಂಡು ಬಂದರು. ಸೊ ಹಾಗಾಗಿ ಗಣೇಶಿಗೆ ಆರತಿ ಎಲ್ಲ ಮಾಡಿ welcome ಮಾಡ್ಕೊಂಡ್ವಿ ಮನೆ ಒಳಗೆ. ತುಂಬಾ ಖುಷಿ ಆಯಿತು, ಒಂಥರ ಗುಡ್ ವೈಬ್ಸ್ ಮನೇಲಿ, ಏನೋ ಒಂಥರ ಖುಷಿ ಮನೇಲಿ ಗಣೇಶನ ನೋಡಿದ ತಕ್ಷಣ. ಸೊ ಹಾಗೆ ಎಲ್ಲರೂ ಆರತಿ ಮಾಡಿ ಮನೇಲಿಗೆ welcome ಮಾಡ್ಕೊಂಡ್ವಿ. ನನ್ನ ಮಗಳನ್ನು ನೋಡಿ ಹೇಗೆ ತಯಾರಾಗಿದ್ದಾಳೆ. ಅವಳಿಗೆ ಹೂ ಮುಡ್ಸೋದೊಂದು ಮರ್ತೋಯ್ತು, ಆಮೇಲೆ ಮುಡಿಸ್ಕೊಂಡೆ. ಸೊ ಅವಳು ನನಗೆ ಉದ್ದನ ಜಡೆ ಬೇಕಮ್ಮ ಅಂತಂದ್ಲು. ಹಾಗಾಗಿ ನಿನ್ನೆನೇ ಹೋಗಿ ಚೌರಿ ತೊಗೊಂಡು ಬಂದು ಇವತ್ತು ರೆಡಿ ಮಾಡಿದ್ದೀನಿ ಅವಳಿಗೆ. ಸೊ ಹಾಗೆ ಗಣೇಶನ ಕೂರ್ಸೋಣ ಅಂದ್ಕೊಂಡ್ವಿ. ಸ್ವಲ್ಪ ಅಲ್ಲಿ ಸ್ಟೇಜಲ್ಲಿ ಹೂವಿಂದೆಲ್ಲ ಇದು ಮಾಡಿ ಆಮೇಲೆ ಇಡೋಣ ಅಂತಂದು ಸೈಡಿಗೆ ಇಟ್ಕೊಂಡ್ವಿ. ಸೊ ನೋಡಿ, ನನ್ನ ಮಗಳು ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ನನ್ನದೇ ದೃಷ್ಟಿ ಆಗುತ್ತೆ ನನ್ನ ಮಗಳಿಗೆ. ಸೊ ಅವಳಿಗೆ ಹುಷಾರಿಲ್ಲ, ಸೊ ಹಾಗಾಗಿ ಸ್ವಲ್ಪ ಡಲ್ ಇದ್ದಾಳೆ. 3-4 ದಿನ ಆಯಿತು ಜ್ವರ, ಕೆಮ್ಮು, ನೆಗಡಿ. ಸೊ ಹಾಗಾಗಿ ನೋಡಿ ಗೌರಿ ನಮ್ಮ ಮನೆಯಲ್ಲಿ ಗಣೇಶ ಗೌರಿ ರೆಡಿ.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀ ವಿನಾಯಕ.
ಮಾಡಿದ್ರಿ.
ಫೈನಲಿ ಪೂಜೆ ಎಲ್ಲ ಆಯಿತು. ಸೊ ಎಡೆ ಮಾಡ್ಕೊಂಡ್ವಿ ನೋಡಿ. ನಮ್ಮ ಮನೆಯ ಪುಟ್ಟ ಗೌರಿ, ಪುಟ್ಟ ಗಣೇಶ. ರಂಗೋಲಿ ಹೇಗಾಗಿದೆ ಹೇಳಿ. ತುಂಬ ಖುಷಿ ಆಗುತ್ತೆ ನಂಗೆ ಈ ಥರ ಎಲ್ಲ ಫೆಸ್ಟಿವಲ್ಸ್ ಬಂದರೆ. ಡೆಕೋರೇಷನ್ ಮಾಡೋಕ್ಕೆ ಖುಷಿ ಒಂಥರ. ನಮ್ಮ ಮನೇಲಿ ಎಲ್ಲರೂ ಸೇರ್ಕೊಂಡು ಡೆಕೋರೇಷನ್ ಮಾಡಿದ್ವಿ, ಎಲ್ಲರೂ ಸೇರಿ ಪೂಜೆ ಮಾಡಿದ್ವಿ.
ಗಾಯ್ಸ್, ಗಣಪತಿ ತಂದ್ವಿ, ಪೂಜೆ ಎಲ್ಲ ಆಯಿತು. ಸೊ ಇವಾಗ ಊಟ ಮಾಡೋದು. ಸೊ ಏನೇನು ಮಾಡಿದ್ದೀವಿ ನೋಡೋಣ ಬನ್ನಿ.
ಗೈಸ್, ನಾನು ಊಟ ಮಾಡೋಕ್ಕೆ ಕುತ್ಕೊಂಡ್ಬಿಟ್ಟಿದ್ದೆ, ತೋರಿಸೋದೇ ಮರ್ತೋಗಿತ್ತು. ಅದಕ್ಕೆ ಮತ್ತೆ ಇವಾಗ ವೀಡಿಯೋ ಆನ್ ಮಾಡಿ ಮಾಡ್ತಾಯಿದ್ದೀನಿ. ಹೋಳಿಗೆ, ಅನ್ನ, ಸಾಂಬಾರು, ಚಪಾತಿ, ಪಲ್ಯ ಎಲ್ಲ ಮಾಡಿದ್ವಿ. ಕರ್ಜಿಕಾಯಿ, ಚಕ್ಲಿ, ಮೋದಕ ಎಲ್ಲ ಗಣೇಶಿಗೆ ಮಾಡಿದ್ವಿ. ಸೊ ಹಬ್ಬದ ಸಾಂಬಾರು ಸ್ಪೆಷಲ್ ಆಗಿತ್ತು ನಮ್ಮ ಮನೇಲಿ. ಇದಿಷ್ಟು ಹಬ್ಬದ ವಿಶೇಷವಾಗಿತ್ತು. Thank you so much. Bye bye bye.